ಹತ್ತಿರದ ದಟ್ಟಕಾಡಿನ ಮಧ್ಯಭಾಗದಲ್ಲಿ ಚಿತ್ರಗುಪ್ತ ಎಂಬ ಬುದ್ಧಿವಂತ ಗೂಬೆ ವಾಸಿಸುತ್ತಿತ್ತು. ಅದು ಹಳೆಯ ಬಯಲಿನ ದೊಡ್ಡ ಆಲದ ಮರದ ಕೊಂಬೆಯಲ್ಲಿ ನೆಲೆಸಿತ್ತು. ಕಾಡಿನ ಎಲ್ಲ ಜಂತುಗಳು ಸಣ್ಣ ಮುದ್ದಾದ ಮೊಲದಿಂದ ಹಿಡಿದು ದೊಡ್ಡ ಆನೆಯವರೆಗೂ ಒಂದು ಸಮಸ್ಯೆ ಎದುರಾದರೆ ಅದರಿಂದ ಪರಿಹಾರವನ್ನು ಕೇಳುತ್ತಿದ್ದರು. ಆದರೆ ಅದೇ ಕಾಡಿನಲ್ಲಿ ಕೆಲವು ಮೂರ್ಖ ಕೋತಿಗಳು ಇದ್ದವು. ಅವು ಎಂದಿಗೂ ಯಾರ ಮಾತನ್ನು ಕೇಳುತ್ತಿರಲಿಲ್ಲ. ಅವುಗಳಿಗೆ ತಮಗೆ ಎಲ್ಲವೂ ಗೊತ್ತಿದೆ ಎಂಬ ಅಹಂ ಮತ್ತು ತಾವೇ ಬುದ್ಧಿವಂತರು ಎಂದುಕೊಂಡಿದ್ದರು. ಬೇರೆ ಪ್ರಾಣಿಗಳು ಗೂಬೆ ಬಳಿ ಹೋಗಿ ಬುದ್ಧಿವಾದ ಕೇಳುವುದನ್ನು ನೋಡಿ ಹಾಸ್ಯದಿಂದ ನಗುತ್ತಿದ್ದವು. ಒಂದು ಸಂಜೆ ಚಿತ್ರಗುಪ್ತ ಗೂಬೆ ಗಾಳಿಯ ಚಲನವಲನ ಗಮನಿಸಿತು. ಆಕಾಶದಲ್ಲಿ ಮೋಡಗಳು ಕೆರಳಿದವು. ಗಾಳಿ ಅಬ್ಬರಿಸುತ್ತಿತ್ತು. ಅದು ತಕ್ಷಣ ಅರ್ಥೈಸಿಕೊಂಡಿತು, ಪ್ರಬಲ ಮಳೆ ಮತ್ತು ಬಿರುಗಾಳಿ ಬರಲಿದೆ. ಗೂಬೆ ತನ್ನ ಕೊಂಬೆಯಿಂದ ಕೂಗಿ ಪ್ರಾಣಿಗಳನ್ನು ಕರೆಯಿತು. ನನ್ನ ಪ್ರಿಯ ಸ್ನೇಹಿತರೆ, ಬಹಳ ಭಯಾನಕ ಬಿರುಗಾಳಿ ಬರುತ್ತಿದೆ. ತಕ್ಷಣ ಆಹಾರ ಸಂಗ್ರಹಿಸಿ ಸುರಕ್ಷಿತವಾಗಿ ಆಶ್ರಯ ಪಡೆಯಿರಿ. ಒಮ್ಮತದಿಂದ ಎಲ್ಲಾ ಪ್ರಾಣಿಗಳು ಗೂಬೆ ಮಾತು ಕೇಳಿದವು. ಮೊಲಗಳು ನುಗ್ಗಿಕೊಂಡು ಬಿಡಾರ ಸೇರಿದವು. ಗಿಳಿಗಳು ಗೂಡುಗಳನ್ನು ಬಲಪಡಿಸಿದವು. ಸಿಂಹಗಳು ಗುಹೆಯೊಳಗೆ ಜಮಾಯಿಸಿದವು. ಆದರೆ ಕೋತಿಗಳು, ಆಹಾಹಾ, ಈ ಹಳೆಯ ಗೂಬೆ ಎಲ್ಲಾ ತುರ್ತು ಎಂದು ತೋರಿಸಿಕೊಳ್ಳುತ್ತಾ ಇರುತ್ತದೆ ಎಂದು ಅವು ಒಟ್ಟಿಗೆ ಕೂಗಿ ನಕ್ಕವು. ಇದನ್ನು ನೋಡ್ರಿ, ಏನೂ ಆಗಲ್ಲ, ನಾವು ಆಟ ಆಡೋಣ. ಅವು ಮರದ ಡಾಳಿಗಳ ಮೇಲೆ ಹಾರಾಡುತ್ತಾ ಪುಟ್ಟ ಪ್ರಾಣಿಗಳನ್ನು ಹಾಸ್ಯ ಮಾಡುತ್ತಾ ಸಮಯ ವ್ಯರ್ಥ ಮಾಡತೊಡಗಿದವು. ಆ ರಾತ್ರಿ ಭಾರೀ ಬಿರುಗಾಳಿ ಪ್ರಾರಂಭವಾಯಿತು. ಗಾಳಿ ಜೋರಾಗಿ ಬೀಸಲು ಪ್ರಾರಂಭಿಸಿದವು. ಮರಗಳು ನೆಲಸಮವಾಗಿ ಬಿದ್ದವು. ಬಿರುಗಾಳಿ ಸಹಿತ ಮಳೆ ಸುರಿಯಿತು. ತಯಾರಿ ಮಾಡಿಕೊಂಡ ಪ್ರಾಣಿಗಳು ತಮ್ಮ ಆಶ್ರಯದಲ್ಲಿ ಸುರಕ್ಷಿತರಾಗಿದ್ದರು. ಆದರೆ ಕೋತಿಗಳು, ಅವುಗಳ ಗೂಡುಗಳು ಹಾರಿಹೋಯಿತು. ಮರಗಳು ಜಖಂ ಹೊಂದಿದವು. ಅವುಗಳ ಪೈಕಿ ಕೆಲವು ತಗ್ಗು ಪ್ರದೇಶದಲ್ಲಿ ಮುಳುಗಿ ಹೋದವು. ಅವುಗಳಿಗೆ ತಿನ್ನಲು ಆಹಾರವಿರಲಿಲ್ಲ, ಆಶ್ರಯವಿರಲಿಲ್ಲ. ಒದ್ದೆಯಾದ ದೇಹ, ತಂಪಿನಿಂದ ನಡುಗುವ ಪರಿಸ್ಥಿತಿ. ಅವು ಯಾವುದಕ್ಕೂ ತಯಾರಾಗಿರಲಿಲ್ಲ. ನಂತರ ಬೆಳಗ್ಗೆ ಮಳೆ ನಿಂತಿತು. ಆದರೆ ಕೋತಿಗಳು ಆಳವಾದ ಪಶ್ಚಾತ್ತಾಪದಲ್ಲಿ ಮುಳುಗಿದವು. ಅವುಗಳ ಹೊಟ್ಟೆ ತುಂಬಾ ಹಸಿದಿತ್ತು. ದೇಹಗಳು ನಡುಗುತ್ತಿದ್ದವು. ಕಣ್ಣುಗಳು ಶೋಧಿಸುತ್ತಿದ್ದವು. ಈಗ ಯಾವಾಗಲೂ ಹಗುರವಾಗಿ ತೆಗೆದುಕೊಂಡಿದ್ದ ಬುದ್ಧಿವಾದ ಎಷ್ಟು ಅಮೂಲ್ಯವೋ! ಅವು ಜೋರಾಗಿ ಚಿತ್ರಗುಪ್ತ ಗೂಬೆಯನ್ನು ಕೂಗಿ, ಗುರೂಜಿ, ನಾವು ಭಾರೀ ತಪ್ಪು ಮಾಡಿದ್ದೇವೆ. ನಮ್ಮ ದುರಹಂಕಾರದಿಂದ ಏನನ್ನೂ ಸಾಧಿಸಲಿಲ್ಲ. ಅವು ನಾಚುತ್ತಾ ನಿಧಾನವಾಗಿ ಗೂಬೆ ಬಳಿಗೆ ಹೋದವು. ಗುರೂಜಿ, ನಮ್ಮನ್ನು ಕ್ಷಮಿಸಿ. ನಾವು ಅಜ್ಞಾನರಂತೆ ನಡವಳಿಕೆ ತೋರಿಸಿದ್ದೇವೆ. ನಾವು ನಿಮ್ಮ ಮಾತನ್ನು ಕೇಳದೆ ನಮ್ಮ ಹೆಮ್ಮೆ ನಮ್ಮನ್ನೇ ಹಾಳು ಮಾಡಿದೆ. ದಯವಿಟ್ಟು ನಮಗೆ ಸಹಾಯ ಮಾಡಿ. ಚಿತ್ರಗುಪ್ತ ಗೂಬೆ ತನ್ನ ದೊಡ್ಡ ಚುಟುಕಾದ ಕಣ್ಣುಗಳಿಂದ ಅವುಗಳತ್ತ ನೋಡಿತು. ಅದು ಧೈರ್ಯದಿಂದ, ಬುದ್ಧಿವಂತಿಕೆ ಎಂಬುದು ಕೇವಲ ತಿಳಿದುಕೊಳ್ಳುವುದಲ್ಲ, ಅದನ್ನು ಜಾಣತನದಿಂದ ಬಳಸುವುದಾಗಿದೆ ಎಂದು ಹೇಳಿತು. ಗೂಬೆ ಪ್ರೀತಿಯಿಂದ ಕೋತಿಗಳಿಗೆ ಆಶ್ರಯದ ಕಡೆಗೆ ದಾರಿ ತೋರಿಸಿತು. ಅಲ್ಲಿ ಅವುಗಳಿಗೆ ತಿನ್ನಲು ಹಲವಾರು ಹಣ್ಣುಗಳು ಮತ್ತು ಬೆಚ್ಚಗಿನ ಆಶ್ರಯ ಸಿಗುತ್ತಿತ್ತು.
ಬುದ್ಧಿವಾದ ಮತ್ತು ಪೂರ್ವ ಸಿದ್ಧತೆ ನಮ್ಮನ್ನು ಅಪಾಯದಿಂದ ರಕ್ಷಿಸುತ್ತವೆ. ಜ್ಞಾನವಂತನ ಮಾತನ್ನು ಕೇಳಲು ಸದಾ ಸಿದ್ಧರಿರಬೇಕು, ಏಕೆಂದರೆ ಸೋಲಿನ ನಂತರ ಪಶ್ಚಾತ್ತಾಪದಿಂದ ಏನೂ ದೊರಕದು. ಧನ್ಯವಾದಗಳು.